TV9ನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನುಷಾ ಗೋಪಾಲ್ ಕೃಷ್ಣ. ಒತ್ತಡದ ಜೀವನ, ಬದಲಾಗುತ್ತಿರುವ ಜೀವನ ಶೈಲಿ, ಜನರಿಗೆ ನೂರಾರು ಆರೋಗ್ಯ ಸಮಸ್ಯೆ, ಯಾವ ಸಮಸ್ಯೆಗೆ ಯಾವ ಚಿಕಿತ್ಸೆ ಅನ್ನೋದೇ ದೊಡ್ಡ ಚಿಂತೆ. ಇಂತಹ ಸಮಸ್ಯೆ ಇರೋರ್ಗೆ ಒಂದೇ ವೇದಿಕೆಯಲ್ಲಿ ಸಿಗುತ್ತೆ ಉತ್ತರ. ಇದೇ TV9ನ ವಿಶೇಷ ಕಾರ್ಯಕ್ರಮ ನಿಮ್ಮ ಡಾಕ್ಟರ್. ದಿನದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಸಮಸ್ಯೆಗಳಲ್ಲಿ ಒಂದಾಗಿದೆ. ಕಲುಷಿತ ಗಾಳಿ, ಪೋಷಕಾಂಶ ರಹಿತ ಆಹಾರ, ಅನುಚಿತ ಜೀವನ ಶೈಲಿ, ತಿಂಗಳ ಋತುಚಕ್ರದಲ್ಲಿ ಕ್ರಮಬದ್ಧತೆ ಇಲ್ಲದಿರೋದು ಕೂಡ ಬಂಜೆತನಕ್ಕೆ ಕಾರಣವಾಗಬಹುದು. ತಾಯ್ತನ ಅನುಭವಿಸಬೇಕು ಎನ್ನುವವರು ಮಕ್ಕಳನ್ನ ಪಡೆಯುವಲ್ಲಿ ಶೂನ್ಯ ಕಾಣ್ತಿದ್ದಾರೆ. ಆದರೆ ಆಧುನಿಕ ಶಸ್ತ್ರಚಿಕಿತ್ಸೆ ಹಾಗೂ ಆರೈಕೆಗಳಿಂದ ಗರ್ಭಕೋಶವನ್ನ ಫಲವತ್ತತೆಯಿಂದ ಕೂಡಿರುವಂತೆ ಮಾಡಬಹುದು. ಪ್ರಸ್ತುತ ವೈದ್ಯಕೀಯ ಜಗತ್ತಿನಲ್ಲಿ ಇಂಥ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಗಳಿದ್ರೂ ಕೂಡ ಇದಕ್ಕೆ ಸಂಬಂಧಿಸಿದ ಮಾಹಿತಿ, ವಿಚಾರಗಳ ಕೊರತೆ ಇದೆ. ಬಂಜೆತನದಿಂದ ಕೀಳರಿಮೆಗೆ ಒಳಗಾಗಿ ಖಿನ್ನರಾಗ್ತಿದ್ದಾರೆ. ಆದರೆ ಪೂರಕ ಚಿಕಿತ್ಸೆ ಮೂಲಕ ಮಕ್ಕಳನ್ನ ಪಡಿಬಹುದು. ಇನ್ನು ಈ ವಿವರಿಸಲಾಗದ ಸಂತಾನೋತ್ಪತ್ತಿ ಸಮಸ್ಯೆಗೆ ಕಾರಣ ಏನು, ಇದಕ್ಕಿರುವಂತಹ ಚಿಕಿತ್ಸೆ ಏನು, ಇದೆಲ್ಲದರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ GarbhaGudi IVF ಸೆಂಟರ್ನ ಫೌಂಡರ್ ಹಾಗೂ ಮೆಡಿಕಲ್ ಡೈರೆಕ್ಟರ್ ಆಗಿರುವಂತಹ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಎಸ್ ಡಾಕ್ಟರ್, ಈಗಿನ ದಿನಗಳಲ್ಲಿ ತುಂಬಾ ಜನ ಹೆಣ್ಮಕ್ಳು ಒಂದ್ ರೀತಿಯಾಗಿ ಈ ಸಂತಾನೋತ್ಪತ್ತಿ ಸಮಸ್ಯೆ ಅನುಭವಿಸಿ ಒಳಗೊಳಗೇನೆ ಸಾಕಷ್ಟು ಕೊರಗ್ತಾ ಇರ್ತಾರೆ. ಸೊ ಅಂಥವರ ಸಮಸ್ಯೆಯನ್ನ ನೀವು ಬಹಳ ಹತ್ರದಿಂದ ನೋಡಿರ್ತೀರಾ ಇಷ್ಟು ವರ್ಷಗಳ ಕಾಲ. ಸೊ ನೀವು ಅದ್ರ ಬಗ್ಗೆ ಮಾತನಾಡೋದಾದ್ರೆ ಈ ವಿವರಿಸಲಾಗದ ಸಂತಾನೋತ್ಪತ್ತಿ ಸಮಸ್ಯೆ ಏನಿದೆ, ಇದು ಯಾತಕ್ಕಾಗಿ ಬರುತ್ತೆ, ಏನಿದು ಅಂತ ನೀವು ಎಕ್ಸ್ಪ್ಲೇನ್ ಮಾಡೋದಾದ್ರೆ.
ಆ್ಯಕ್ಚುಲಿ ಇದೊಂದು ತುಂಬ ಫೇಮಸ್ ವರ್ಡು, Unexplained infertility ಅಂತ ಹೇಳ್ತಾರೆ. ಸೊ ಸುಮಾರು ಜನ ಮದುವೆ ಆದಾಗ ನಮಗೆ ಹಸ್ಬೆಂಡ್ಗೆ ವೈಫ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ನಾವು ಈಸಿಯಾಗಿ ಕನ್ಸೀವ್ ಆಗಿಬಿಡ್ತೀವಿ ಅಂತಲೇ ಯೋಚನೆ ಮಾಡ್ತಿರ್ತಾರೆ. ನಾವು ಸಂತಾನೋತ್ಪತ್ತಿ ಸಮಸ್ಯೆಗೆ ಒಳಗಾಗ್ತೀವಿ ಅಂತ ಐಡಿಯಾ ಕೂಡ ಅವ್ರಿಗಿರಲ್ಲ. ಸೊ ಅವ್ರ ಮದುವೆ ಆಗಿ 1 year, 2 years, 3 years ಆದ್ರೂ ಪ್ರೆಗ್ನೆನ್ಸಿ ಆಗ್ತಿಲ್ಲ ಅಂದರೆ ಅವರು ಡಾಕ್ಟರ್ಸ್ ಹತ್ರ ಹೋಗ್ಲಿಕ್ಕೇ ತುಂಬ ಹಿಂಜರಿತಿರ್ತಾರೆ. ಫ್ಯೂ ಟೆಸ್ಟ್ ಅವ್ರ ಮನೆ ಹತ್ರನೇ ಯಾವುದೋ ಒಂದು ಸ್ಮಾಲ್ ಲ್ಯಾಬಲ್ಲಿ ಆಗಿರ್ಬೋದು ಅಥವಾ ಒಂದು ಸ್ಮಾಲ್ ಡಾಕ್ಟರ್ ಹತ್ರ ಆಗಿರ್ಬೋದು ತೋರಿಸ್ಕೊಳ್ತಾರೆ. ಅವ್ರು ಏನಾರೋ ಒಂದು ಸಮಸ್ಯೆ ಹೇಳಿದ್ರೆ ಅವ್ರು ಆಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇರಲ್ಲ, ಈ ಸಮಸ್ಯೆ ನನಗಿದೆ ಅಂತ. ಫಾರ್ ಎಕ್ಸಾಂಪಲ್, ಹಸ್ಬೆಂಡ್ಸ್ಗೆ ನಿಮ್ಮದು ವೀರ್ಯಾಣು ಕೌಂಟಲ್ಲಿ ಮತ್ತು ಮೊಟಿಲಿಟಿಲಿ ತುಂಬ ಸಮಸ್ಯೆ ಇದೆ, ನಿಮಗೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗಲ್ಲ ಅಂತ ಯಾರು ಡಾಕ್ಟ್ರ್ ಹೇಳಿದ್ರೆ ಫಸ್ಟ್ ಯೋಚನೆ ಬರೋದವರು ಈ ತಪ್ಪು ರಿಪೋರ್ಟು, ಇದು ನನಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಫಾರ್ ಎಕ್ಸಾಂಪಲ್, ಲೇಡಿ ಹೋಗಿ ಏನಾರ ಸ್ಕ್ಯಾನ್ ಮಾಡಿಸ್ಕೊಂಡು ನಿಮ್ಮ ಗರ್ಭಕೋಶ ತುಂಬ ವೀಕ್ ಇದೆ ಅಂದ ತಕ್ಷಣ ಇದು ಸಾಧ್ಯನೇ ಇಲ್ಲ, ಯಾಕಂದರೆ ನನಗೆ ಪೀರಿಯಡ್ ರೆಗ್ಯುಲರ್ ಆಗಿ ಬರ್ತಿದೆ, ಅಬ್ಸಲ್ಯೂಟ್ಲಿ ಏನೋ ತಪ್ಪಿದೆ ಇದು ರಿಪೋರ್ಟು ಅಂತಾನೆ ಇರ್ತಾರೆ. ಅಥವಾ ದೇವ್ರ ಕಡೆ ಅಥವಾ ಅವ್ರದ್ದೇನೋ ಒಂದು ಮೂಢನಂಬಿಕೆ ಕಡೆ ಆ ಕಡೆಗೆ ತಿರ್ಕೊಂಡ್ಬಿಡ್ತಾರೆ, ತುಂಬ ವರ್ಷ ವೇಸ್ಟ್ ಮಾಡ್ತಾರೆ.
ಇಲ್ಲ ಅವ್ರು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ನೇ ಮಾಡಿಸ್ಕೊಳ್ದೆ ನನಗೆ ಅನ್ಎಕ್ಸ್ಪ್ಲೈನ್ಡ್ infertility ಇದೆ ಅಂತ ಅಂದ್ಬಿಟ್ಟು ಅವರಾಗವರೇ ಅನ್ಕೊಂಡ್ಬಿಡ್ತಾರೆ. ಬಟ್ ಇವತ್ತು ಸೈನ್ಸ್ ಮತ್ತು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದರೆ ಯಾವುದೇ ಸಂತಾನೋತ್ಪತ್ತಿ ಸಮಸ್ಯೆನ ನಾವು ಅನ್ಎಕ್ಸ್ಪ್ಲೈನ್ಡ್ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಆ್ಯಕ್ಚುಲಿ ಈ ಟೆಕ್ಸ್ಟ್ ಬುಕ್ಕಲ್ಲಿ ಈ ವರ್ಡ್ ಇತ್ತು, ವಿವರಿಸಲಾಗದ ಸಮಸ್ಯೆಗಳು ಅಂತ. ಬಟ್ ಇವಾಗ ಎಷ್ಟು ಲ್ಯಾಬು, ಜೆನೆಟಿಕ್ಸು, ಬಯಾಪ್ಸೀಸ್ ಎಲ್ಲ ಬಂದಿದೆ ಅಂದರೆ ಯಾರಿಗೆ ಕೂಡ ನಿಮ್ಗೆ ಏನು ಸಮಸ್ಯೆ, ಇದಕ್ಕೆ ಏನು ಸೊಲ್ಯೂಷನ್ ಅಂತ ಈಸಿಯಾಗಿ ಪಿನ್ ಪಾಯಿಂಟ್ ಮಾಡ್ಬೋದು. ಸೊ ನಂದು ಅನ್ಎಕ್ಸ್ಪ್ಲೈನ್ಡ್ infertility ಅಂತೆ ಡಾಕ್ಟರ್ ಅಂದ್ಬಿಟ್ಟು ಬಂದು ಕೂತ್ಕೊಂಡ್ಬಿಡ್ತಾರೆ ಪೇಷಂಟ್ಸು. ನಾನು ಅವ್ರಿಗೆ ಹೇಳೋದು ಇಷ್ಟೇ, ನಿಮ್ದು ಎಂಟೈರ್ ಫೈಲ್ಸ್ ತನ್ನಿ, ಎಲ್ಲಿ ಮಿಸ್ಸಿಂಗ್ ಲಿಂಕ್ ಅಂತ ಕಂಡಿಡಿಯೋಣ, ಅದಕ್ಕೆ ಈಸಿ ಸೊಲ್ಯೂಷನ್ ಇರುತ್ತೆ, ಅದನ್ನು ಸಾಲ್ವ್ ಮಾಡೋಣ. ಫಸ್ಟು ನಿಮ್ಮ ತಲೆಯಿಂದ ಈ ಅನ್ಎಕ್ಸ್ಪ್ಲೈನ್ಡ್ infertility ಅಂತ ವರ್ಡ್ನ ತೆಗ್ದಾಕಿ ಅಂತ ನಾವು ಯೂಶಲಿ ಕೌನ್ಸಿಲ್ ಮಾಡ್ತೀವಿ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಲೇಡಿ 30 ಇಯರ್ಸು, ಹಸ್ಬೆಂಡ್ 40, ನಮಗೆ ಅನ್ಎಕ್ಸ್ಪ್ಲೈನ್ಡ್ infertility ಅಂತೆ ಅಂತ ಹೇಳಿದ್ರು. ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು IVF ಚಿಕಿತ್ಸೆ ಎಲ್ಲ ತುಂಬ ಮಾಡಿಸ್ಕೊಂಡಿದ್ದಾರೆ. ಯಾವುದು ಭ್ರೂಣ ಒಳಗಡೆ ಟ್ರಾನ್ಸ್ಫರ್ ಮಾಡಲಿಕ್ಕೂ ಕೂಡ ಅವ್ರಿಗೆ ಸಿಕ್ಕಲಿಲ್ಲ. ಇಲ್ಲಿಗೆ ಬಂದಮೇಲೆ ನಾವು ಅವ್ರಿಗೊಂದು ಜೆನೆಟಿಕ್ ಟೆಸ್ಟ್ ಮಾಡಿಸಿದ್ವಿ. ನೋಡಿದ್ರೆ ಹಸ್ಬೆಂಡ್ ವಂಶವಾಹಿನಿಯಲ್ಲಿ ಪ್ರಾಬ್ಲಮ್ ಇದೆ. ಅದು ಗೊತ್ತಾಗಿದ ತಕ್ಷಣ ಎಂಬ್ರಿಯೋಲ್ ಕೂಡ ಅದು ಪ್ರಾಬ್ಲಮ್ ಬಂದೇ ಬರುತ್ತೆ. ಸೊ ಇಮಿಡಿಯೇಟಾಗಿ ಅವ್ರಿಗೆ ಎಂಬ್ರಿಯೋ ಬಯಾಪ್ಸಿ ಮಾಡಿದ್ವಿ, IVF ಮಾಡಿಬಿಟ್ಟು. ಅವ್ರಿಗೆ 8 ಭ್ರೂಣ ಸಿಕ್ತು. 6ರಲ್ಲಿ ಸಮಸ್ಯೆ ಇತ್ತು ಜೆನೆಟಿಕ್, 2 ಮಾತ್ರ ನಾರ್ಮಲ್ ಇತ್ತು. ಆ 2ನ್ನ ಆ ಲೇಡಿಗೆ ಟ್ರಾನ್ಸ್ಫರ್ ಮಾಡಿದ್ವಿ. ಇವತ್ತು 2 ಬಾಯ್ಸ್ ಇದ್ದಾರೆ ಅವ್ರಿಗೆ. ಸೊ ಎಷ್ಟು ಮಟ್ಟಿಗೆ ಇವತ್ತು ಬೆಳೆದಿದೆ ವಿಜ್ಞಾನ ಅಂದರೆ ಯಾರಿಗೂ ಕೂಡ ಏನು ಹೇಳ್ತೀರಾ, ವಿವರಿಸಲಾಗದ ಸಂತಾನೋತ್ಪತ್ತಿ ಸಮಸ್ಯೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್.
ಡಾಕ್ಟರ್ ಹತ್ರ ಬರಬೇಕಷ್ಟೇ ಅವರು.
ಎಸ್, ತುಂಬಾ ಅದ್ಭುತವಾಗಿ ಹೇಳಿದ್ರಿ ಡಾಕ್ಟರ್. ಯಾಕಂದ್ರೆ ತಂತ್ರಜ್ಞಾನ ಇಷ್ಟು ಮುಂದುವರೆದಿದೆ, ಅನ್ಎಕ್ಸ್ಪ್ಲೇನ್ಡ್ ಅನ್ನೋದಕ್ಕೆ ಆಗೋದೇ ಇಲ್ಲ ಅಂತ.
ಹ್ಮ್ ಹ್ಮ್
ಡಾಕ್ಟರ್, ಹೀಗಿರ್ಬೇಕಾದ್ರೆ ಅಂದ್ರೆ ಇದನ್ನ ಮೊದಲೇ ಗೊತ್ತ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ಪ್ರೊಸೀಜರ್ ಇದೆಯಾ? ಅಂದ್ರೆ ಮುಂಚೆನೆ ಡಯಾಗ್ನೋಸ್ ಮಾಡ್ಕೊಳ್ಬೇಕಾ?
ಹ್ಮ್
ಅಂದ್ರೆ how common it is doctor?
ಹ್ಮ್
ಯಾಕೆಂದ್ರೆ ಸಾಮಾನ್ಯವಾಗಿ ನಾರ್ಮಲಿ ಯಾರು ಹೋಗಿ ಚೆಕ್ ಮಾಡಿಸ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಇವಾಗ 100 ಜನಕ್ಕೆ infertility ಸಮಸ್ಯೆ ಇದ್ದರೆ ಒಂದು 10 ಜನಕ್ಕೆ ಈ ಅನ್ಎಕ್ಸ್ಪ್ಲೇನ್ಡ್ ಅನ್ನೋ ಬ್ರ್ಯಾಕೆಟಲ್ಲಿ ಬರ್ತಾರೆ. ಅಂಥವ್ರಿಗೆ ಎಲ್ಲರಿಗೂ ಮಾಡ್ತಿರೋ ಟೆಸ್ಟ್ಗಳು ಅವ್ರಿಗೆ ತೋರಿಸಲ್ಲ ಪ್ರಾಬ್ಲಮ್ಸ್, ನಾರ್ಮಲ್ ನಾರ್ಮಲ್ ಅಂತಲೇ ಬರ್ತಿರುತ್ತೆ. ಬಟ್ ಇವಾಗ ಅಡ್ವಾನ್ಸ್ಡ್ ಟೆಸ್ಟ್ಗಳು, ಲ್ಯಾಬ್ ಟೆಸ್ಟ್ಗಳು ಇವಾಗಿದೆ. ಫಾರ್ ಎಕ್ಸಾಂಪಲು, ನಾರ್ಮಲ್ ಆಗಿ ವೀರ್ಯಾಣು ಪರೀಕ್ಷೆ ಮಾಡಲಿಕ್ಕೂ ಕಂಪ್ಯೂಟರ್ ಅಸಿಸ್ಟೆಡ್ ಸೆಮೆನ್ ಅನಾಲಿಸಿಸ್ ಮಾಡಲಿಕ್ಕೂ ಸಹ ಡಿಫ್ರೆನ್ಸ್ ಇದೆ. ಸೊ ಕಾಸಾ ಅಂತೀವಿ. ಕಾಸಾ ಮಾಡಿಸಿದಾಗ ವೀರ್ಯಾಣುಗಳಲ್ಲಿ ಮೈಕ್ರೋಸ್ಕೋಪಿಕ್ ಆಗಿ ಏನು ಪ್ರಾಬ್ಲಮ್ಸ್ ಇದೆ ಅಂತ ಅದು ಪಿನ್ ಪಾಯಿಂಟ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್, ಒಂದು ಲೇಡಿ ಬಂದಿದ್ರು, ಅವ್ರಿಗೆ 6 ಅಬಾರ್ಷನ್ ಆಗಿದೆ. ಏನಕ್ಕೆ ಕಾರಣ ಅಂತಾನೆ ಅವ್ರಿಗೆ ಗೊತ್ತಿಲ್ಲ. ಹಸ್ಬೆಂಡ್ದು ಸೆಮೆನ್ ಅನಾಲಿಸಿಸ್ ಮಾಡಿದಾಗ ಕಾಸಾಲಿ ಅವ್ರದ್ದು ಸೆಮೆನ್ ಪ್ರಾಬ್ಲಮಲ್ಲಿ DFI ಅನ್ನೋದು ಒಂದು ಹೈ ಇತ್ತು, ತುಂಬ ಹೈ. ನಾರ್ಮಲಿ 20-25 ಇರಬೇಕು, ಅವ್ರಿಗೆ 50 ಇತ್ತು. ಸೊ ಆ DFI ಸಮಸ್ಯೆಯಿಂದ ಭ್ರೂಣ ಅವ್ರಿಗೆ ಒಳಗಡೆ ನಿಲ್ತಾ ಇರಲಿಲ್ಲ. ಸೊ ಅಡ್ವಾನ್ಸ್ಡ್ ಟೆಕ್ನಾಲಜಿ, ಸೈನ್ಸು ಎಲ್ಲ ಎಷ್ಟು ಮುಂದುವರೆದಿದೆ ಲ್ಯಾಬ್ ಟೆಸ್ಟ್ ಅಂತಂದರೆ, ಯಾರಿಗೆ ಕೂಡ ನಾವು ಅಕಸ್ಮಾತ್ ಅವ್ರಿಗೆ ಎಲ್ಲ ಟೆಸ್ಟು ನಾರ್ಮಲ್ ಬಂತು ಅಂತ ಇಟ್ಕೊಳ್ಳಿ, ಥೈರಾಯ್ಡ್ ಇಲ್ಲ, ಶುಗರ್ ಇಲ್ಲ, ಬೇರೆ ಏನು ಪ್ರಾಬ್ಲಮ್ಸ್ ಇಲ್ಲ ಅಂಥವ್ರಿಗೆ ನಾವು ಈ ಅಡ್ವಾನ್ಸ್ ಲ್ಯಾಬ್ ಟೆಸ್ಟ್ಗೆ ಹೋಗ್ತೀವಿ. ಅದರಲ್ಲಿ ಅದು ಗೊತ್ತಾಗ್ಬಿಡುತ್ತೆ ಏನು ಸಮಸ್ಯೆಯಿಂದ ಬಳಲ್ತಿದ್ದಾರೆ, DFI high ಇದೆಯಾ, ಸ್ಪರ್ಮಲ್ ಇಶ್ಯೂ ಇದೆಯಾ, ಎಗ್ಗಲ್ ಪ್ರಾಬ್ಲಮ್ ಇದೆಯಾ. ಕಂಪ್ಲೀಟಾಗಿ ಅದನ್ನು ರಿವರ್ಸ್ ಮಾಡಿ ಅವ್ರಿಗೂ ಕೂಡ ಹೆಲ್ತಿ ಪ್ರೆಗ್ನೆನ್ಸಿ ಮಾಡ್ಬೋದು.
ಓಕೆ, ನೀವು ಹೇಳಿದ್ದು ತುಂಬಾ ನಿಜ ಡಾಕ್ಟರ್. ಯಾಕೆಂದ್ರೆ ತುಂಬಾ ಜನ ರಿಪೋರ್ಟ್ಸ್ ಅಲ್ಲಿ ಈ ರೀತಿ ಬಂದಿದೆ ಅಂದ್ರೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಟೈಮ್ ತಗೊಂಡ್ಬಿಡ್ತಾರೆ.
ಯಾ, ಕರೆಕ್ಟ್.
ಸೊ ಅದರಿಂದ ಸಮಸ್ಯೆ ಆಗುತ್ತೆ. ನೀವು ಬ್ಯೂಟಿಫುಲ್ ಎಕ್ಸಾಂಪಲ್ ಕೂಡ ಕೊಟ್ರಿ, ಅದನ್ನ ಕರೆಕ್ಟ್ ಟೈಮ್ಗೆ ಟ್ರೀಟ್ ಮಾಡಿದ್ರೆ ಯಾವ ತರ ಬೆಸ್ಟ್ ರಿಸಲ್ಟ್ಸ್ ಬರುತ್ತೆ ಅದರಿಂದ ಅಂತ.
ಹ್ಞೂ ಹ್ಞೂ ನೀವು ಹೇಳ್ತಿರುವಾಗ ಅನುಷ ಒಂದು ಜ್ಞಾಪಕ ಬರ್ತಿದೆ, ಒಂದು ಹಸ್ಬೆಂಡ್ಗೆ 0 ಕೌಂಟ್ ಬಂದಿದೆ ಸೆಮೆನ್ ಅನಾಲಿಸಿಲಿ, ಸ್ಪರ್ಮ್ ಕೌಂಟ್ 0.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಗೆ ಫಸ್ಟು ಮೆನ್ಗೆ ಏನಾಗುತ್ತೆ, ಈಗೋ ಹರ್ಟ್ ಆಗಿಬಿಡುತ್ತೆ.
ಎಸ್,
ಸೊ ಆ ರಿಪೋರ್ಟ್ನ ಅವರು ಆಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ, ಎಲ್ಲೋ ಹೋಗ್ಬಿಟ್ಟು ಸುಟ್ಟಾಕ್ಬಿಟ್ಟಿದ್ದಾರೆ. ವೈಫ್ಗೆ ಹೇಳೇ ಇಲ್ಲ. ವೈಫ್ ಬಂದು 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 2 ಇಯರ್ಸ್ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ನಿಮ್ಮ ಹಸ್ಬೆಂಡ್ನ ಕರ್ಕೊಂಬನ್ನಿ ಅಂದರೆ ಅವರು ನಾನು ಕೆಲ್ಸಕ್ಕೆ ಹೋಗಬೇಕು, ನಾನು ಬ್ಯುಸಿ, ಇವತ್ತು ನಂಗೆ ಮೀಟಿಂಗು, ನನಗೆ ಪ್ರಾಬ್ಲಮ್ಸು, ಆ ಥರನೇ ಹೇಳಿ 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 ತಳ್ಳಿದ್ರು. 2 ವರ್ಷ ಕಂಪ್ಲೀಟಾಗಿ ವೇಸ್ಟ್ ಮಾಡಿದ್ರು. 2 ಇಯರ್ಸ್ ಆದಮೇಲೆ ತುಂಬ ಫೋರ್ಸ್ ಮಾಡಿ ಹತ್ತು ಕರೆದು ಕರ್ಕೊಂಬಂದರು. ನೋಡಿದ್ರೆ 0 ಕೌಂಟ್. ಸೊ 2 ವರ್ಷ ಎಷ್ಟು ವೇಸ್ಟ್ ಆಯಿತು ಲೇಡಿಗೆ, ಎಷ್ಟು ದುಡ್ಡು ಖರ್ಚು, ಎಷ್ಟು ಎಫರ್ಟ್ಸು.
ಕರೆಕ್ಟ್.
ಸೊ ಆ ಥರ ಎಕ್ಸ್ಪ್ಲೇನ್ ಮಾಡಿ ನಾವು ಹಸ್ಬೆಂಡ್ಸ್ಗೆ ಹೇಳಿದಾಗ ಅವ್ರು ಅರ್ಥ ಮಾಡ್ಕೊಳ್ತಾರೆ ಅವಾಗ.
Correct madam. ಆ ಪ್ರೊಸೀಜರಲ್ಲಿ ಏನಾಗುತ್ತೆ ಅಂತ ಅಂದ್ರೆ, ಈಗ ಈ ತರ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಆ ಹೆಣ್ಣಿನ ಪರಿಸ್ಥಿತಿ ಪಾಪ 2 ವರ್ಷ 3 ವರ್ಷಗಳ ಕಾಲ ಅವ್ರಿಗೆ ಅದೊಂಥರ ಮಾನಸಿಕ ಒತ್ತಡ ಬೆಳೆಯುತ್ತೆ ಹೆಣ್ಣಿನಲ್ಲೂ ಕೂಡ.
ಹಾಂ, ಎಕ್ಸಾಕ್ಟ್ಲಿ, ಹೌದು,
ಸೊ ಅದರಿಂದ ಇಲ್ಲದೆ ಇರೋ ಪ್ರಾಬ್ಲಮ್ಸ್ ಹುಟ್ಟುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ.
ಖಂಡಿತ ಎಮೋಷ್ನಲ್ ಇಶ್ಯೂಸ್ ಎಲ್ಲ ಬಂದ್ಬಿಡುತ್ತೆ, ಮೆಂಟಲ್ ಇಶ್ಯೂಸು.
ಹ್ಮ್ ಹ್ಮ್
ನಾನು ನಿನ್ನೆ ಒಂದು ಕಪಲ್ನ ನೋಡಿದೆ, 15 ಇಯರ್ಸ್ ಆಗಿದೆ ಮದುವೆ ಆಗಿ.
ಹ್ಮ್
ಎಷ್ಟು ಸ್ಟ್ರೆಸ್ಸಲ್ಲಿದ್ದಾರೆ ಲೇಡಿ ಅಂತಂದರೆ ಹಸ್ಬೆಂಡ್ ಕೋಆಪ್ರೇಟ್ ಮಾಡಲ್ವಂತೆ, ಏನಕ್ಕೆ ದುಡ್ಡು ಖರ್ಚು, ನ್ಯಾಚುರಲ್ ಆಗಾಗಲಿ ಆ ಥರ ಮಾತು. ಒಂದು ಲ್ಯಾಪ್ರೋಸ್ಕೋಪಿ ಮಾಡಿಸಿದ್ದಾರೆ. ಲ್ಯಾಪ್ರೋಸ್ಕೋಪಿ ಅಂದರೆ ನಾವು ಕ್ಯಾಮ್ರಾ ಹಾಕ್ಬಿಟ್ಟು ಹೊಟ್ಟೆ ಒಳಗಡೆ ನೋಡ್ತೀವಿ. ಆ ಕ್ಯಾಮ್ರಾ ಹಾಕಿ ನೋಡಿದಾಗ ಆ ಲೇಡಿಗೆ ಕಂಪ್ಲೀಟಾಗಿ ಒಳಗಡೆ TBಯಿಂದ ಕಂಪ್ಲೀಟಾಗಿ ಫ್ರೋಝನ್ ಆಗಿಬಿಟ್ಟಿದೆ. ಫ್ರೋಝನ್ ಅಂತಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿದೆ. ಆ ಥರ ಆದಮೇಲೆ ಅವ್ರಿಗೆ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಆಗೋದೇ ಇಲ್ಲ ಪಾಪ. ಅವ್ರು IVFಗೆ ಹೋಗಬೇಕು ಅಂತ ಡಾಕ್ಟರ್ ಬರೆದಿದ್ದಾರೆ ಟಿಪ್ಪಣಿಲಿ, ಬಟ್ ಹಸ್ಬೆಂಡ್ ಕೋಆಪ್ರೇಷನ್ ಇಲ್ಲ. ಎಷ್ಟು ಮಾನಸಿಕ ವೇದನೆ, ಮೌನ ಏನಂತೀರ ನೀವು, ಮೂಕ ವೇದನೆ ಅಂತೀರಲ್ಲ, Silent struggles ಅಷ್ಟು ಒಳಗಡೆ.
S S S. Hmm hmm
ಯಾಕಂದರೆ ಏನು ಹೇಳೋಕ್ಕೋದ್ರೂ ಜಗಳ, ಕದನ, ಮನೇಲಿ ಒಂಥರ ಅಶಾಂತಿ.
hmm correct.
So ಅಲ್ಲಿ ಬಂದು ನಮ್ಮ ಮುಂದೆ ಕೂತ್ಕೊಂಡು ಅಷ್ಟು ಹತ್ರು ನಿನ್ನೆ. 15 years married life. So ಇಂಥವ್ರಿಗೆ ನಾವು ಇನ್ವೆಸ್ಟಿಗೇಟ್ ಮಾಡದೆ ಯಾವುದೇ ಒಂದು ನಿರ್ಧಾರಕ್ಕೆ ಬರೋಕ್ಕಾಗಲ್ಲ. ನ್ಯಾಚುರಲ್ ಆಗಿ ಆಗಲಿ ಅಂತ ಅವ್ರ ಟೈಮ್ ಕೂಡ ವೇಸ್ಟ್ ಮಾಡ್ಬಾರ್ದು. ಆದಷ್ಟು ಬೇಗ ಡಾಕ್ಟರ್ಸ್ ಹತ್ರ ಬಂದು, ಅದು fertility ಸ್ಪೆಷಲಿಸ್ಟ್ ಹತ್ರ ಬಂದರೆ ತುಂಬ ಬೇಗ ಸಕ್ಸಸ್ ಆಗುತ್ತೆ.
ಓಕೆ ಓಕೆ ಮೇಡಮ್, ಒಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ಅನಘ ಅಂತ ಮೈಸೂರಿಂದ ಕರೆ ಮಾಡಿದ್ದಾರೆ. ಇವರು GarbhaGudi IVF ಅಲ್ಲಿ ಈಗಾಗಲೇ ಚಿಕಿತ್ಸೆ ಪಡೆದುಕೊಂಡಿರೋರು, ಅವರು ಕಾಲ್ ಮಾಡಿದ್ದಾರೆ. ನಮಸ್ತೆ ಅನಘ ಅವರೇ.
ಹಾಂ, ನಮಸ್ತೆ ಮೇಡಮ್.
ನಮಸ್ತೆ ಅನಘ ಅವರೇ.
ಹಾಂ, ನಮಸ್ತೆ ಮೇಡಮ್, ನಮಸ್ತೆ. ನನ್ನ ಹೆಸರು ಅನಘ ಅಂತ, ಮೈಸೂರಿಂದ ಕಾಲ್ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ನಾನು ಗರ್ಭಗುಡಿನಲ್ಲೇ IVF treatment ತೊಗೊಂಡಿರೋದು.
ಹ್ಮ್ ಹ್ಮ್
ನನಗೂ ಕೂಡ ಈ IVF treatment and GarbhaGudi ಬಗ್ಗೆ ಗೊತ್ತಾಗಿದ್ದು ನಿಮ್ಮದು TV ಪ್ರೋಗ್ರಾಮಿಂದಾನೇ.
ಓ.
ಹ್ಮ್ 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 ನಿಮ್ಮ ಮದುವೆ ಆಗಿ ಎಷ್ಟು ವರ್ಷ ಆಯ್ತು ಅನಘ ಅವರೇ?
ನಮ್ಮ ಫ್ಯಾಮಿಲಿ ನಮ್ಮದು ಮ್ಯಾರೇಜ್ ಆಗಿಬಿಟ್ಟು 8 ಇಯರ್ಸ್ ಆಯಿತು ಮೇಡಮ್.
ಓಕೆ. ಹ್ಮ್ ಹ್ಮ್
ಹಾಂ, ಅವಾಗಿಂದ ನನಗೆ ಇದು ಅನ್ಎಕ್ಸ್ಪ್ಲೇನ್ಡ್ infertility ರೀಸನ್ನಿಂದ ಮಗು ಆಗಿರಲಿಲ್ಲ. ಸೊ ನಮ್ಮ ಫ್ಯಾಮಿಲಿ ಮೆಂಬರ್ ಒಬ್ಬರು TV9 program through ನೋಡಿಬಿಟ್ಟು ಗರ್ಭಗುಡಿಗೆ ಆಯ್ಕೆ ಮಾಡಿಕೊಂಡು ಅವ್ರು ಅಲ್ಲಿ IVF treatment ತೊಗೊಂಡ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅವರಿಗೆ ಸಕ್ಸಸ್ ಆಯಿತು ಫಸ್ಟ್ ಅಟೆಂಪ್ಟಲ್ಲೇ.
ಹ್ಞೂ
ಸೊ ಅವ್ರದ್ದು ಸಜೆಷನ್ ಮೇಲೆ ನಾನು IVF treatment ತೊಗೊಳಕ್ಕೆ ಅಂತ ಗರ್ಭಗುಡಿ ಆಯ್ಕೆ ಮಾಡಿಕೊಂಡೆ ಮೇಡಮ್.
ಓಕೆ.
ಓಕೆ. ಅಂದ್ರೆ
ನಿಮಗೆ ಮುಂಚೆ ಅಬಾರ್ಷನ್ಸ್ ಎಲ್ಲ ಆಗಿತ್ತಲ್ಲ ಅನಗ?
ಹಾಂ ಮೇಡಮ್, ಒಂದು ಅಬಾರ್ಷನ್ ಆಯಿತು madam.
ಹಾಂ
First attempt IVF fail ಆಯಿತು ಮೇಡಮ್ ಆ್ಯಕ್ಚುಲಿ.
ಹಾಂ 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 ಹಾಂ,
ಸೆಕೆಂಡ್ ಅನ್ಸಕ್ಸಸ್ಫುಲ್ ಆಯಿತು. ಬಟ್ ಡೈರೆಕ್ಟ್ ನಾನು ಗರ್ಭಗುಡಿಗೆ ಬಂದಾಗ ಫಸ್ಟ್ ಅಟೆಂಪ್ಟಲ್ಲೇ ನನಗೆ ಸಕ್ಸಸ್ ಆಯಿತು ಮೇಡಮ್.
ಕರೆಕ್ಟ್.
ಓಕೆ.
ಹ್ಞೂ
ಅಂದ್ರೆ ಎಷ್ಟು ವರ್ಷಗಳ ನಂತರ ನಿಮ್ಗಂದ್ರೆ ಈ ರೀತಿ ಒಂದು ಸಮಸ್ಯೆ ಇದೆ ಅಂತ ಗೊತ್ತಾಗಿದ್ದು, ಮತ್ತೆ ಅದನ್ನ ಡಯಾಗ್ನೋಸ್ ಮಾಡೋದಾಗಿರ್ಬೋದು, ಮತ್ತೆ ಗರ್ಭಗುಡಿಯಲ್ಲಿ ಅದಕ್ಕೆ ಚಿಕಿತ್ಸೆ ಪಡೆದಿರುವಂತ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು ಅನಘ ಅವರೇ ನಿಮ್ಗೆ?
ಹಾಂ ಮೇಡಮ್, ನನಗೆ ಮುಂಚೆಯಿಂದ ನಾನು ಇಲ್ಲಿ ಲೋಕಲ್ ನಮ್ಮ ಊರಲ್ಲೇ ತೋರಿಸಿದಾಗ ಹೇಳಿದರು, ಇಲ್ಲ ಅದು ಆಗುತ್ತೆ ವೇಟ್ ಮಾಡಿ ಅಂತಲೇ ಹೇಳಿದರು.
ಹ್ಮ್
5 ಇಯರ್ಸ್ ಆಫ್ಟರ್ ನಾವು ಮ್ಯಾರೇಜ್ ಆದಮೇಲೆ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಸೊ ಎಲ್ಲ ಕಡೆ ರೀಸನ್ ಪರ್ಟಿಕ್ಯುಲರ್ ಗೊತ್ತಾಗಲಿಲ್ಲ. ಎವ್ರಿ ಡಾಕ್ಟರ್ಸ್ ನಂಗೆ ಹೇಳ್ತಾ ಇರೋದು Unexplained infertility ಅಂತಲೇ.
ಹ್ಞೂ
ಸೊ ಆ ರೀಸನಿಂದಾನೇ ಆಗಿತ್ತು.
ಹ್ಮ್ ಹ್ಮ್
ಬಟ್ ಪ್ರೀವಿಯಸ್ ಬೇರೆ ಹಾಸ್ಪಿಟ್ಲಲ್ಲಿ ನಾವು ತೊಗೊಂಡಾಗ ನಂದು ಸಕ್ಸಸ್ ಆಗಲಿಲ್ಲ ಮ್ಯಾಮ್, ಅದು ಫೇಲ್ ಆಯಿತು.
ಹ್ಮ್ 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 ಹ್ಮ್
ಸೆಕೆಂಡ್ ಒನ್ನು ಅಬಾರ್ಷನ್ ಆಯಿತು ಫಿಫ್ತ್ ಮಂತಿಗೆ.
ಹ್ಮ್
ಅಬಾರ್ಷನ್ ಆದಮೇಲೆ ನಾನು ಡೈರೆಕ್ಟ್ ಗರ್ಭಗುಡಿ ಆಯ್ಕೆ ಮಾಡ್ಕೊಂಡು ಹೋದ್ಮೇಲೆ ಅಲ್ಲಿ ಫಸ್ಟ್ ಅಟೆಂಪ್ಟಿಗೆ ನನಗೆ ಸಕ್ಸಸ್ ಆಯಿತು ma'am IVF.
Yes, that's very nice Anagha ಅವರೇ. ಈಗ ಹೇಗಿದ್ದೀರಾ ನೀವು? ಮತ್ತೆ ಸಾಕಷ್ಟು ನಿಮಗೆ ಒತ್ತಡನೂ ಅನುಭವಿಸಿರ್ತೀರಾ, ಅದನ್ನೆಲ್ಲವನ್ನು ಫೇಸ್ ಮಾಡಿ, ಅಂದ್ರೆ ಗರ್ಭಗುಡಿಯಲ್ಲಿ ನೀವು ಚಿಕಿತ್ಸೆ ಪಡೆದಿರುವಂತ ಅದು ಪ್ರಮುಖವಾಗಿ ನಿಮಗೆ ಕಾನ್ಫಿಡೆನ್ಸ್ ಕೊಟ್ಟಿರಬೇಕು ಚಿಕಿತ್ಸೆ ವಿಧಾನದಲ್ಲಿ.
ಹಾಂ, ನಾನು ಚೆನ್ನಾಗಿದ್ದೀನಿ ಮ್ಯಾಮ್. ಹೌದು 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 ಮೇಡಮ್, ತುಂಬಾ ತುಂಬಾ ಖುಷಿ ಕೊಟ್ಟಿದೆ.
ಎಸ್.
ಗರ್ಭಗುಡಿ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಸ್ಟಾಫ್ ತುಂಬಾ ಸಪೋರ್ಟಿವ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನನಗೆ ಫ್ಯಾಮಿಲಿ ಥರನೇ ಫೀಲ್ ಆಗಿದ್ದು ಕೂಡ ಅದೇ ಹಾಸ್ಪಿಟ್ಲಲ್ಲಿ. ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಆಶಾ ಮೇಡಮ್ ಅಂಡರಲ್ಲಿ ಎಲ್ಲ ಚೆನ್ನಾಗಿ ನಡೀತಾ ಇದೆ ಹಾಸ್ಪಿಟ್ಲಲ್ಲಿ. ಸ್ಟಾಫ್ ಅಂತೂ ತುಂಬ friendly and close and supportive ಇದ್ದಾರೆ ತುಂಬಾ. ಅಲ್ಲಿ ಹಾಸ್ಪಿಟ್ಲಲ್ಲಿ ಇದ್ದೀವಿ ಅನ್ನೋ ಅಟ್ಮಾಸ್ಫಿಯರ್ ಕೊಡಲೇ ಇಲ್ಲ ನಮಗೆ, ಮನೇಲಿ ಇದ್ದೀವಿ ಅನ್ನೋ ಫೀಲಿಂಗೇ ಇತ್ತು.
ಎಸ್ ಎಸ್.
ಆ್ಯಂಡ್ ಫೆಸಿಲಿಟಿ ಬಗ್ಗೆ ಹೇಳಬೇಕು ಅಂತಂದರೆ ಈವನ್ ಟ್ರೀಟ್ಮೆಂಟ್ ಪ್ರೊಸೆಸ್ ಕೂಡ ತುಂಬ ಚೆನ್ನಾಗಿದೆ. ಆಮೇಲೆ ವರ್ತ್ ವೈಲ್ ಅಂತಲೂ ಅನ್ನಿಸ್ತು. ಆ್ಯಂಡ್ PG ವ್ಯವಸ್ಥೆ ಕೂಡ ಅವ್ರು ಮಾಡಿಕೊಡ್ತಾರೆ ಮೇಡಮ್. ನಾ ಹನುಮಾನ್ ನಗರ ಸೆಂಟ್ರಲ್ ನಾನು ತೊಗೊಂಡಿದ್ದು ಟ್ರೀಟ್ಮೆಂಟ್.
ಹ್ಞೂ.
ಅಲ್ಲಿ PG ವ್ಯವಸ್ಥೆ ಕೂಡ ಮೇಡಮ್ ಮಾಡಿಕೊಟ್ಟಿದ್ರು ನಮಗೆ. ಸೊ ತುಂಬ ಅನುಕೂಲ ಆಯಿತು ಅಂತಲೇ ಹೇಳ್ಬೋದು IVF ಟ್ರೀಟ್ಮೆಂಟಿಂದ.
ಹ್ಮ್ ಹ್ಮ್
ಈಗ ನನಗೆ ಹೆಣ್ಮಗು ಆಗಿದೆ, 5 ಮಂತ್ಸ್ ಇದೆ, ಅದು ಕೂಡ
ಓ
ಓ, ನೈಸ್.
ಹೆಲ್ದಿ ಬೇಬಿ ಕೂಡ ನನಗಾಯಿತು. So I am very happy with treatment ಅಂತಲೇ ಹೇಳ್ಬೋದು ಮ್ಯಾಮ್.
ಎಸ್ ಎಸ್. ಡಾಕ್ಟರ್ ಆಶಾ ಅವ್ರು ನಮ್ಮ ಜೊತೆ ಇದ್ದಾರೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ ಅವ್ರಿಗೆ?
ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮ್ಯಾಮ್. ಹಾಸ್ಪಿಟ್ಲು ತುಂಬ ಫೆಸಿಲಿಟಿ.
ನಮಸ್ತೆ ಅನಘ,
ಹಾಂ, ಹೇಳಿ ಮೇಡಮ್.
ಹೇಗಿದೆ ಲೈಫ್ ಈಗ ಪಾಪು ಜೊತೆ?
ನಮಸ್ತೆ.
ಹಾಂ, ಪಾಪು ಜೊತೆ ತುಂಬ ಚೆನ್ನಾಗಿದೆ ಮ್ಯಾಮ್ ಲೈಫು.
ಸೂಪರ್.
ತುಂಬ ಖುಷಿಯಾಗಿದ್ದೀನಿ. ಮುಂಚೆ ನಾನು ಎಷ್ಟು ಸ್ಟ್ರೆಸ್ಸಲ್ಲಿದ್ದೆ, ಅದಕ್ಕಿಂತನೂ ಸ್ಟ್ರೆಸ್ ಫ್ರೀಯಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ವಿತ್ ಹೆಲ್ದಿ ಕಿಡ್ ಅಂತಲೇ ಹೇಳ್ಬೋದು. ಮುಂಚೆ ಅಬಾರ್ಷನ್ನಿಂದ ನಂಗಾಗಿದ್ದ ಬೇಜಾರು ಅದೆಲ್ಲ ಮರ್ತೋಗಿದೆ ಕೂಡ.
ಹಾಂ,
Thank you so much, ma'am. Thank you so much to the GarbhaGudi hospital, ma'am.
thanks Anagha for sharing.
Yes, thank you Anagha, congratulations to you. ನಿಮಗೂ ಕೂಡ ಅಭಿನಂದನೆಗಳು.
Thank you, thank you so much, ma'am.
Yes yes doctor Asha, very good example ಅವ್ರು ಹೇಳ್ತಾ ಇದ್ದಿದ್ದು. ಏಕೆಂದ್ರೆ ಸುಮಾರು ಕಡೆ ಅದನ್ನ ತೋರಿಸ್ಕೊಂಡು ಆಗೋದಿಲ್ಲ ಅಂತ doctors ಸರಿಯಾಗಿ ಡಯಾಗ್ನೋಸ್ ಮಾಡದೆ ಹೇಳಿದಾಗ ಅದೊಂದು ಪ್ರೆಷರ್ಗೆ ಒಳಗಾಗ್ತಾರೆ.
Yeah, correct.
So ಆ ಸಂದರ್ಭದಲ್ಲಿ ಕರೆಕ್ಟಾಗಿ ಡಯಾಗ್ನೋಸ್ ಮಾಡಿ ಇದಕ್ಕೆ ಸೊಲ್ಯೂಷನ್ ಇದೆಯಾ, ಅದು ನೆಕ್ಸ್ಟ್ ಸ್ಟೆಪ್.
Yeah,
but ಆ ಸಂದರ್ಭದಲ್ಲಿ ಮಾನಸಿಕ ಬಲ ಕೊಡೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ.
correct. ಅವ್ರಿಗೆ IVF fail ಆದಾಗ ಅವ್ರಿಗೆಲ್ಲ ಹೋಪ್ಸ್ ಹೊಟ್ಟೋಗಿತ್ತು. ಇನ್ನು ನಾವೆಲ್ಲ ಬಾಗಿಲು ಕ್ಲೋಸ್ ಆಗೋಯ್ತು, ಇನ್ನು ನೆಕ್ಸ್ಟ್ ನಮಗೇನು ಉಳ್ದಿಲ್ಲ ಆ ಥರ ಹೋಗ್ಬಿಟ್ಟಿರ್ತಾರೆ ಕಪಲ್ಸು. ಎಷ್ಟು ಜನ ಗಂಡಸರು ಕೂತ್ಕೊಂಡು ಅಳ್ತಾ ಇರ್ತಾರೆ ನಮ್ಮ ಮುಂದೆ.
Yes yes yes
So it is so disheartening to see that. So ಆ ಥರ ಅವ್ರಿಗೆ ಒಂದು ಒಳ್ಳೆ ಹೋಪ್ ಕೊಟ್ಟು, ಟ್ರಸ್ಟ್ ಕೊಟ್ಟು, ಕೌನ್ಸಿಲಿಂಗ್ ಮಾಡಿ ನೆಕ್ಸ್ಟ್ ಸ್ಟೆಪ್ ತೊಗೊಳೋದಕ್ಕೆ ನಾವು ಹೇಳ್ಬಿಡ್ಬೋದು, ಬಟ್ ಅವ್ರಿಗೆ ಒಳಗಡೆಯಿಂದ ಒಂದು ಇದಿರಬೇಕಲ್ಲ ಕಾನ್ಫಿಡೆನ್ಸು.
correct correct.
Anagha ಅವ್ರು ತುಂಬ ಚೆನ್ನಾಗಿ ಆ ಸ್ಟೆಪ್ ತೊಗೊಂಡ್ರು, ನೆಕ್ಸ್ಟ್ IVF ಮಾಡಿಸ್ಕೊಂಡ್ರು, ಇಮಿಡಿಯೇಟಾಗಿ ಅವ್ರು ಕನ್ಸೀವ್ ಆಗಿ ಇವತ್ತು ತಾಯ್ತನನ ಅನುಭವಿಸ್ತಾ ಇದ್ದಾರೆ. I am so happy for her.
Yes yes doctor, ಅಂದರೆ ನೀವು ಆಗಲೇ ಮಾತಾಡ್ತಿದ್ದಂಗೆ ದಂಪತಿಗಳ ಮಧ್ಯೆ ಆ ಒಂದು ಅಂದರೆ ಕೆಮಿಸ್ಟ್ರಿ ಚೆನ್ನಾಗಿರೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಅವರಲ್ಲೇ ಇಂಡಿಫ್ರೆನ್ಸಸ್ ಇದ್ರೂ ಕೂಡ ಅದು ಕೂಡ ಪ್ರಾಬ್ಲಮ್ಸ್ ಆಗುತ್ತೆ.
Yeah, correct.
ಸುಮಾರು ಜನ ನೀವು ಹೇಳ್ತಾ ಇದ್ರಿ, ಎಸ್ಪೆಷಲಿ ಮೇಲ್ ಅಂತ ಬಂದಾಗ ಅದನ್ನ ಅವ್ರಿಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಅಂತ. ಸೊ ನೀವು ಈ ದಂಪತಿಗಳನ್ನ ಕೌನ್ಸಿಲ್ ಹೇಗ್ ಮಾಡ್ತೀರಾ ಡಾಕ್ಟರ್? ಯಾಕೆಂದ್ರೆ ಅದೇ ನಿಮಗೆ ಮುಖ್ಯವಾದ ಚಾಲೆಂಜ್ ಆಗಿರುತ್ತೆ. ಚಿಕಿತ್ಸೆ ಒಂದ್ ಕಡೆ ಆದ್ರೆ ಈ ಒಂದು ಸಿಚುವೇಶನ್ನ ಅಡ್ರೆಸ್ ಮಾಡೋದೇ ನಿಮ್ಗೆ ಚಾಲೆಂಜ್ ಆಗಿರುತ್ತೆ ಅನ್ಸುತ್ತೆ.
Yeah, more than diagnosing the problem, ಅವರಿಬ್ಬರಲ್ಲಿ ಏನು ಭಿನ್ನಾಭಿಪ್ರಾಯ ಇದೆಯಲ್ಲ ಅದನ್ನು ನೋಡೋದೇ ತುಂಬ ಕಷ್ಟ ಆಗುತ್ತೆ.
Yes
ಫಾರ್ ಎಕ್ಸಾಂಪಲ್, ಪಾಪು ಆಗ್ತಿಲ್ಲ ಅಂದರೆ ನಿನ್ನಲ್ಲಿ ಪ್ರಾಬ್ಲಮ್ ಅಂತ ಇವರು, ನಿನ್ನಲ್ಲಿ ಪ್ರಾಬ್ಲಮ್ ಅಂತ ಇವರು ಬೆಟ್ಟು ತೋರಿಸ್ಕೊಂಡು ಕೂತ್ಕೊಂಡು ಜಗಳ ಆಡ್ತಿರ್ತಾರೆ. ಸೊ ಅದು ಯಾವಾಗ ಮೆರೈಟಲ್ ಹಾರ್ಮೋನಿ ಇರಲ್ವೋ, ನೀವು ಎಷ್ಟೇ ಅಡ್ವಾನ್ಸ್ ಟೆಸ್ಟ್ ಮಾಡಿ, ಏನೇ ಒಂದು ಅಡ್ವಾನ್ಸ್ಡ್ ಪ್ರೊಸೀಜರ್ ಮಾಡಿ, ಆ ಎಮೋಷ್ನಲ್ ಮತ್ತು ಮೆಂಟಲ್ ಬಾಂಡಿಂಗ್ ಇರಲ್ವಲ್ಲ, ಆವಾಗ ಸಕ್ಸಸ್ ರೇಟ್ಸ್ ಕಮ್ಮಿನೇ ನಾವು ಅಬ್ಸರ್ವ್ ಮಾಡಿರೋದು ಈ 15 ವರ್ಷದ ಜರ್ನಿಲಿ.
yes yes.
ಸೊ ಫಸ್ಟು ನಾವು ಹಸ್ಬೆಂಡ್ ವೈಫ್ನ ಕೂಡಿಸ್ಕೊಂಡು ಹೇಳೋದು, ನಿಮ್ಮಿಬ್ಬರಲ್ಲಿ ಒಂದು ಒಪ್ಪಂದ ಬರಬೇಕು, ಇಬ್ಬರೂ ಸೇರಿ ಕೂಡಿ ಟ್ರಸ್ಟ್ ಮಾಡಿ ಮುಂದಕ್ಕೆ ಹೋದರೆ, ಒಬ್ರನ್ನೊಬ್ರು ಬ್ಲೇಮ್ ಮಾಡ್ತಿಲ್ಲ ಅಂತಂದರೆ ನಿಮಗೆ ತುಂಬ ಬೇಗ ಒಂದು ಒಳ್ಳೆ ಪಾಪು, ಹೆಲ್ತಿ ಪಾಪು ಆಗತ್ತೆ. ಸುಮ್ಮನೆ ನಾವು ಜಗಳ ಆಡಿಕೊಂಡು ಎಮೋಷ್ನಲಿ ಮೆಂಟಲಿ ವೀಕ್ ಆಗ್ತಿದ್ರೆ ಯಾವುದೇ ಥರ ಟ್ರೀಟ್ಮೆಂಟು ನಿಮಗೆ ಫಲಕಾರಿ ಆಗಲ್ಲ ಅಂತ ನಾವು ತುಂಬ ಕೌನ್ಸಿಲ್ ಮಾಡ್ತೀವಿ. ಆಲ್ಮೋಸ್ಟ್ 45 minutes 1 hour ಎಲ್ಲ ಆಗತ್ತೆ ನಮ್ಮ ಮುಂದೆ ಕೂತ್ಕೊಂಡು ಮಾತಾಡೋರ್ ಚರ್ಚೆ. ಸೊ ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಸಪೋರ್ಟ್ ಕೊಟ್ಟರೆ, ನೆನ್ನೆ ಒಂದು ಲೇಡಿ ಹೇಳ್ತಿದ್ರು ಮನೇಲಿ ಅಬ್ಸಲ್ಯೂಟ್ಲಿ ಕೋಆಪ್ರೇಷನ್ ಇಲ್ವಂತೆ. ಸೊ ಸುಳ್ಳು ಹೇಳಿ ಬರಬೇಕು ಹಾಸ್ಪಿಟ್ಲಿಗೆ, ಪ್ರತಿ ಸಲ ಏನು ಸುಳ್ಳು ಹೇಳ್ತೀರಾ, ಆಮೇಲೆ ಇಲ್ಲಿ ಲೇಟ್ ಆಗಿಬಿಟ್ರೆ ಮನೆಗೆ ವಾಪಸ್ ಹೋಗಬೇಕು ಅಂತ ಅವ್ರಿಗೆ ಟೆನ್ಷನ್ನು.
Oh God, correct.
ಸೊ ಸುಮಾರು ಇರುತ್ತೆ ಇದು ಈ ಸುತ್ತಲೂ. ಸೊ ಇದನ್ನೆಲ್ಲ ಹ್ಯಾಂಡ್ಲ್ ಮಾಡಬೇಕು ಅಂದರೆ ಅವ್ರು ತುಂಬ ಸ್ಟ್ರಾಂಗ್ ಇರಬೇಕು ಪಾಪ.
ಡಾಕ್ಟರ್, ಈಗ ಇನ್ನೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡ್ಸೋಣ. ವಿಮಲಾ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಇವರು ಕೂಡ GarbhaGudi IVF centre ಅಲ್ಲಿ ಚಿಕಿತ್ಸೆಯನ್ನ ಪಡೆದು ಫಲಾನುಭವಿಯಾಗಿದ್ದಾರೆ. ಅವ್ರ ಜೊತೆ ಮಾತಾಡ್ಸೋಣ. ನಮಸ್ತೆ ವಿಮಲಾ ಅವರೇ,
ನಮಸ್ತೆ ಮೇಡಮ್.
ನಿಮ್ಮ ಬಗ್ಗೆ ಹೇಳಿ. ಎಷ್ಟು ವರ್ಷ ಆಯ್ತು ನಿಮ್ಮ ಮದುವೆ ಆಗಿ?
ಮದುವೆ 14 ಇಯರ್ಸ್ ಆಯ್ತು ಮ್ಯಾಮ್.
14 ಇಯರ್ಸ್.
ಓಕೆ, ಅಂದ್ರೆ ನಿಮಗೆ ಅಂದ್ರೆ ಸಂತಾನೋತ್ಪತ್ತಿಯಲ್ಲಿ ಸಮಸ್ಯೆ ಕಾಣಿಸ್ಕೊಂಡಿದ್ ಯಾವಾಗ, ಮತ್ತೆ ಯಾವ ರೀತಿ ನೀವು ಅದನ್ನ ಅಪ್ರೋಚ್ ಮಾಡಿದ್ರಿ ಈ ಸಮಸ್ಯೆಯನ್ನ, ಅದ್ರ ಬಗ್ಗೆ ನಮ್ಗೆ ಹೇಳೋದಾದ್ರೆ.
ಹಾಂ ಮೇಡಮ್, ಸಮಸ್ಯೆ ಅಂದರೆ ನನಗೆ ಪಾಪು ಆಗಿತ್ತು, 2 ಟೈಮ್ಸ್ ಆಗಿದೆ.
ಹ್ಮ್ ಹ್ಮ್
ಅದು ಡೆತ್ ಆಗಿತ್ತು 2 ಟೈಮ್ಸೂ.
ಓಕೆ.
ಮತ್ತು ಬೇರೆ ಹಾಸ್ಪಿಟ್ಲೆಲ್ಲ ನೋಡಿದ್ರು, ಅವ್ರು ಹೇಳಿದ್ರು ಬೇಡ ನಿಮಗೆ, ನೀವು ಅಡಾಪ್ಟ್ ಮಾಡ್ಕೊಳ್ಳಿ, ನಿಮಗೆ ಇನ್ನು ಮಗು ಆಗಲ್ಲ, ಆದ್ರೂ ಇದೇ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು ಮ್ಯಾಮ್.
ಹ್ಮ್ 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 ಓ, ಮತ್ತೆ ನೀವು ಈ GarbhaGudi IVF centre ಬಗ್ಗೆ ನಿಮ್ಗೆ ಗೊತ್ತಾಗಿದ್ದು ಯಾವಾಗ ಮತ್ತೆ ಹೇಗೆ ವಿಮಲಾ ಅವರೇ?
ಆಶಾ ಮೇಡಮ್ ಇಂಟರ್ವ್ಯೂ ಎಲ್ಲ ನೋಡ್ತಾ ಇದ್ವಿ.
ಹ್ಮ್ ಹ್ಮ್
ಮತ್ತು ಡಾಕ್ಟ್ರು ಬೇಡ ಅಂತ ಅಂದಮೇಲೆ ನಾವು ಹೋಗೋದು ಬೇಡ ಅಂತ ತುಂಬ ತುಂಬ ಟೈಮ್ ನಾವು ಟೈಮ್ ವೇಸ್ಟ್ ಮಾಡಿದ್ವಿ. ಒಂದು 7 ವರ್ಷ ಟೈಮ್ ವೇಸ್ಟ್ ಮಾಡಿದ್ವಿ. ಮತ್ತು ಈ ಥರ ಆಗಿಬಿಟ್ಟು ಹೋಗಿಲ್ಲ, ಎಲ್ಲೂ ತೋರಿಸಿಲ್ಲ, ಮತ್ತೆ ಬೇಡ ಅಂತ ಹೇಳಿದ್ರಲ್ಲ ಅಂತ.
ಹ್ಮ್ ಹ್ಮ್
ಆಮೇಲೆ ಒಂದು ಸರಿ ಆಶಾ ಮೇಡಮ್ ಅವ್ರ ಇಂಟರ್ವ್ಯೂ ನೋಡಿಬಿಟ್ಟು ನೋಡು ಆಗುತ್ತಾ ಇಲ್ವಾ ಅಂತ ಒಂದು ಸರಿ ಡಾಕ್ಟ್ರ್ ಸಜೆಷನ್ ತಗೊಳ್ಳುವ ಏನಂತ ಹೇಳ್ತಾರಲ್ಲ ಅಂತ ಹೋಗಿದ್ವಿ ಮೇಡಮ್.
ಓಕೆ ಓಕೆ. ನಿಜವಾಗ್ಲೂ ವಿಮಲಾ ಅವರೇ, ಎರಡು ಬಾರಿ ನಿಮಗೆ ಮನಸ್ಸಿಗೆ ಅಷ್ಟೊಂದು ಘಾಸಿಯಾದಾಗ ಮತ್ತೆ ನೀವು ಅಂದ್ರೆ ಮತ್ತೆ ಚಿಕಿತ್ಸೆಗೆ ಹೋಗ್ಬೇಕಂದ್ರೆ ಆವಾಗ ನಿಮ್ಮ ಮಾನಸಿಕತೆ, ಅದಕ್ಕೆ ನಿಮಗೆ ಹ್ಯಾಟ್ಸ್ ಆಫ್ ನಿಜವಾಗ್ಲೂ. ಸೊ ನೀವು ಆಮೇಲೆ ಆದಂತಹ ಪ್ರಕ್ರಿಯೆಗಳು ಅಂದ್ರೆ ಆ ಪ್ರೊಸೀಜರ್, ಗರ್ಭಗುಡಿಯಲ್ಲಿ ನಿಮಗೆ ಕೊಟ್ಟಂತ ಚಿಕಿತ್ಸೆ, ಅದರ ಬಗ್ಗೆ ಹೇಳೋದಾದ್ರೆ.
ಚಿಕಿತ್ಸೆ ಅಂದರೆ ನಮಗೆ ಅಲ್ಲಿ ಹೋಗುವಾಗ ನಂಬಿಕೆ ಅಂದರೆ ಬೇರೆ ನಂಬಿಕೆ ಇತ್ತು, ನಮ್ಗೆ ಆಗುತ್ತೆ ಅನ್ನೋ ನಂಬಿಕೆ ನಮ್ಗೆ ಇರಲಿಲ್ಲ ಮ್ಯಾಮ್. ಈ ಥರ ಆಗಿದ್ದಕ್ಕೆ ಫುಲ್ಲು ನಂಬಿಕೆ ಕಳ್ಕೊಂಡಿದ್ವಿ, ಹೋಪ್ಸೇ ಇರಲಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಆದರೂ ನೋಡುವ ಅಂತ ಹೋಗಿದ್ದು. ಡಾಕ್ಟ್ರು ಆಗತ್ತೆ ಅಂದರೆ ಮತ್ತೆ ಟ್ರೀಟ್ಮೆಂಟ್ ತಗೊಳ್ಳುವ, ಇಲ್ಲಾಂದರೆ ಬೇಡ, ಆ ಥರನೇ ಹೋಗಿರೋದು. ಹೋದಾಗ ಮೇಡಮ್ ಹೇಳಿದ್ರು ನಮಗೆ, ಹಿಂಗೆ ಹೇಳಿದ್ರು ಅಡಾಪ್ಟ್ ಮಾಡ್ಕೊಳ್ಳಿ ಅಂತ, ಡಾಕ್ಟ್ರ್ ಸಜೆಷನ್ ಕೊಟ್ಟಿದ್ದಾರೆ ಅಂತ. ಯಾಕೆ ಅಡಾಪ್ಟ್ ಮಾಡ್ಕೊತೀರಾ ನೀವು, ನಿಮ್ಗೆ ಆಗುತ್ತೆ, ಹಾಗೆ ಆಗುತ್ತೆ ಮಗು, ಹೆಲ್ದಿ ಬೇಬಿ ಆಗುತ್ತೆ ಅಂತ ಆಶಾ ಮೇಡಮ್ ಭರವಸೆ ಕೊಟ್ಟರು ಮ್ಯಾಮ್ ನಮಗೆ.
ಕರೆಕ್ಟ್. ಹ್ಮ್ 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 ಡಾಕ್ಟರ್ ಆಶಾ ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ, ಅವ್ರಿಗೇನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹಾಂ,
ಮಾತಾಡ್ಬೋದು ನೀವು.
ನಮಸ್ತೆ ವಿಮಲಾ.
ನಮಸ್ತೆ ಮ್ಯಾಮ್.
ಇವಾಗ ಎಷ್ಟು ತಿಂಗಳು ಪಾಪುಗೆ?
5 ಮಂತ್ ಕಂಪ್ಲೀಟ್ ಆಗಿದೆ ಮ್ಯಾಮ್.
ಎರಡು ಬಾಯ್ಸಾ?
ಬಾಯ್ಸ್. ಹಾಂ
ಹಾಂ, ಇವ್ರಿಗೆ ಎರಡು ಬಾಯ್ಸ್, 5 ಮಂತ್ಸು, ಹೆಲ್ತಿ ಮಕ್ಕಳಿದ್ದಾರೆ.
ಹ್ಮ್ ಹ್ಮ್ ಓ
ಸೊ ವಿಮಲಾ, ಮುಂಚೆ ಲೈಫ್ಗೂ ಇವಾಗಿನ ಲೈಫ್ಗೂ ಕಂಪ್ಯಾರಿಸನ್ನೇ ಇಲ್ವಲ್ಲಪ್ಪ?
ಹಾಂ ಮ್ಯಾಮ್, ನಾನು ತುಂಬ ಹ್ಯಾಪಿ ಆಗಿದೆ ma'am. Thank you, thank you so much ma'am.
ಎಲ್ಲ ದೇವ್ರ ದಯೆ ಮತ್ತು ನೀವಿಟ್ಟಿರೋ ಟ್ರಸ್ಟ್.
ನನ್ನಂತ ಹೆಣ್ಮಕ್ಳಿಗೆ ಭಾಳ ಬೆಳಕಾಗಿದೆ ma'am. Thank you ma'am, thank you so much.
Thank you so much Vimala, ಎಲ್ಲ ಒಳ್ಳೇದಾಗಲಿ.
S, ಧನ್ಯವಾದ ವಿಮಲಾ ಅವರೇ ಕರೆ ಮಾಡಿದ್ದಕ್ಕೆ, ಆ್ಯಂಡ್ ಕಾಂಗ್ರ್ಯಾಚುಲೇಷನ್ಸ್ ಟು you ಅಂತ ಹೇಳ್ತಾ ಧನ್ಯವಾದ.
Thank.
ಎಸ್ ಡಾಕ್ಟರ್, ಸಾಕಷ್ಟು ಜನ ಹೆಣ್ಮಕ್ಳು ಪಾಪ ಅಂದ್ರೆ ಸುಮಾರು ವರ್ಷಗಳ ಕಾಲ ಈ ರೀತಿ ಕಷ್ಟವನ್ನ ಅನುಭವಿಸಿ ಅದನ್ನ ಸಕ್ಸಸ್ ಕಾಣೋದಿದೆಯಲ್ಲ, ವಿಮಲಾ ಅವ್ರು ಕೂಡ ಹೇಳ್ತಾ ಇದ್ರು ಸುಮಾರು ವರ್ಷ ಅವ್ರಿಗೆ ಡಿಸೈಡ್ ಮಾಡೋಕೆನೆ ಆಗದೆ ಟೈಮ್ ವೇಸ್ಟ್ ಆಯ್ತು ಅಂತ.
14 ಇಯರ್ಸ್ ಅಲ್ಲ ಆಗಿಲ್ಲ.
ಸೊ ಹ್ಮ್
ಆ್ಯಕ್ಚುಲಿ ಬೇರೆ ಡಾಕ್ಟರ್ಸ್ ಎಲ್ಲ ಹೋಪ್ಸ್ ಕೈ ಬಿಟ್ಬಿಟ್ಟಿದ್ರು, ಅಡಾಪ್ಷನ್ಗೆ ಹೋಗಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಇವ್ರಿಗೆ ಒಂಥರ ಹಿಂಜರಿಕೆ ಅಡಾಪ್ಟ್ ಮಾಡಲಿಕ್ಕೆ, ಯಾಕಂದರೆ ಸೊಸೈಟಿಲಿ ಅದು ಆಕ್ಸೆಪ್ಟ್ ಆಗಲ್ಲ ಅಲ್ಲ.
ಹ್ಮ್
ಸೊ ನಮ್ಮದೇ ಜೆನೆಟಿಕ್ ಮೆಟೀರಿಯಲ್ ಇದ್ದರೆ ಪಾಪುಗೆ ಒಳ್ಳೇದು ಅಂತ ತುಂಬ ತೊಳಲಾಡ್ತಿದ್ರು. ಇದೇ ಥರ ಒಂದು ಪ್ರೋಗ್ರಾಮಲ್ಲಿ ಯಾವುದೋ ಒಂದು ಆನ್ಸರ್ಗೆ ಅವ್ರು ಕ್ಲಿಕ್ ಆಗಿ ಬಂದು ಇವಾಗ ಅವ್ರ ಲೈಫಲ್ಲಿ ಒಂದು ದೊಡ್ಡ ಚೇಂಜ್ ಆಗಿದೆ.
ಹ್ಮ್ ಎಸ್ ಡಾಕ್ಟರ್, ಅಂದ್ರೆ ಈಗ ಈ ಎಲ್ಲ ಪ್ರೊಸೀಜರಲ್ಲಿ ನೀವು ಆವಾಗಿಂದ ಹೇಳ್ತಿರೋ ಹಾಗೆ ಜೀವನ ಶೈಲಿ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಸೊ ಹೆಣ್ಮಕ್ಳು ಬರೀ ಮಾನಸಿಕವಾಗಿ ಕೂಡ ಮತ್ತೆ ಆರೋಗ್ಯ ಚೆನ್ನಾಗಿಟ್ಕೊಳ್ಳೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಡಾಕ್ಟರ್.
ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ ಈ ಕ್ವೆಶ್ಚನ್ನು.
ಹ್ಮ್ ಹ್ಮ್
ತುಂಬ ಜನ ಅನ್ಕೊಂಡ್ಬಿಡ್ತಾರೆ, ನಾವು ದುಡ್ಡು ಕಟ್ಬಿಟ್ರೆ IVF ಮಾಡಿಸ್ಕೊಂಡ್ಬಿಟ್ರೆ ನಮಗೆ ಪಾಪು ಆಗ್ಬಿಡುತ್ತೆ, ಸೊ ನಾನೇನು ಚೇಂಜಸ್ ಮಾಡ್ಕೊಳ್ಳೋದೇ ಬೇಡ ಅನ್ಕೊಂಬಿಟ್ಟಿರ್ತಾರೆ.
S hmm hmm hmm
ಬಟ್ ಅದನ್ನೇ ಕೂತ್ಕೊಂಡು ಎಷ್ಟು ಹೊತ್ತು ಹೇಳ್ತೀವಿ ಅಂದರೆ, ಸಿಗರೆಟ್ ಸ್ಮೋಕಿಂಗ್ ಆಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, ಟೊಬ್ಯಾಕೊ ಚೂವಿಂಗ್ ಆಗಿರ್ಬೋದು, ಹಸ್ಬೆಂಡ್ಸು ವರ್ಷಾನ್ಗಟ್ಲೆಯಿಂದ ಮಾಡ್ತಾ ಇರ್ತಾರೆ. ಸೊ ಅದರಿಂದ ಪ್ರಾಬ್ಲಮ್ ಅನುಭವಿಸ್ತಿರ್ತಾರೆ ಹೆಣ್ಮಕ್ಳು ಮಗು ಆಗದೆ. ಸೊ ಫಸ್ಟು ಅದೆಲ್ಲ ಹ್ಯಾಬಿಟ್ಸ್ನ ನೀವು ಕಮ್ಮಿ ಮಾಡ್ಕೊಳ್ತಾ ಬರಬೇಕು ಅಂತ ಫಸ್ಟ್ ಹೇಳ್ತೀವಿ. ಆಮೇಲೆ ಒಬೆಸಿಟಿ, ಸ್ಥೂಲ ದೇಹ ಅಂತ ಹೇಳ್ತೀವಲ್ಲ, ಅವ್ರಿಗೆ ಯಾವುದೋ ಚಿಂತೆಯಿಂದ, ಎಮೋಷ್ನಲ್ ಪ್ರಾಬ್ಲಮಿಂದ, ಏನೋ ಊಟ ಮಾಡೋ ರೀತಿ ಸರಿ ಇಲ್ಲದೆ ಇರೋದ್ರಿಂದ ತುಂಬ ಮೈ ಬಂದ್ಬಿಟ್ಟಿರುತ್ತೆ. ಸೊ ಒಬೆಸಿಟಿ ಬಂತಿದ್ದಂಗೆ ಈ ಬಂಜೆತನದ ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗ್ತಿರುತ್ತೆ. ಸೊ ಅವ್ರಿಗೆ ಯೋಗ, ಡಯಟ್ ಅಡ್ವೈಸ್ ಮಾಡ್ತೀವಿ. ನಮ್ಮಲ್ಲೇ ಯೋಗ ಇನ್ಸ್ಟ್ರಕ್ಟರ್ಸ್ ಇದ್ದಾರೆ, ಕಂಪ್ಲೀಟಾಗಿ ಡಯಟ್ ಚಾರ್ಟ್ ಹಾಕ್ಕೊಡ್ತಾರೆ, ಬ್ರೀದಿಂಗ್ ಎಕ್ಸಸೈಸಸ್ಸು, ಆಮೇಲೆ ಎಕ್ಸಸೈಸ್ ಯಾವ ಥರ ಮಾಡಬೇಕು, ಯಾವ ಟೈಮ್ಗೆ ಅಂತ ಕಂಪ್ಲೀಟ್ ಕೋಚ್ ಮಾಡ್ತೀವಿ. ವೆಯ್ಟ್ ಲಾಸ್ ಹೇಗೆ ಮಾಡಬೇಕು ಅಂತೆಲ್ಲ ಆಗತ್ತೆ. ಹೇಗೆ ಸ್ಥೂಲ ದೇಹ ಕಮ್ಮಿ ಆಗುತ್ತೆ ಅಂತಂದರೆ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅವ್ರ ಸಕ್ಸಸ್ ರೇಟ್ಸ್ ಕೂಡ ಡಬಲ್ ತ್ರಿಬಲ್ ಆಗುತ್ತೆ.
yes, thank you so much doctor. ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹೇಳಿದ್ರಿ. ಧನ್ಯವಾದ ಡಾಕ್ಟರ್ ನಿಮಗೆ.
Thank you so much.
S, ಇನ್ನು ಡಾಕ್ಟರ್ ಅನ್ನ ನೇರವಾಗಿ ಭೇಟಿ ಮಾಡೋದಕ್ಕೆ ಅಡ್ರೆಸ್ ಪ್ಲೇಟ್ ಇಂತಿದೆ. GarbhaGudi IVF centre, Bengaluru. ಶಾಖೆಗಳು ಹನುಮಂತನಗರ, ಜಯನಗರ, ಕಲ್ಯಾಣನಗರ, ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಮಾರತಹಳ್ಳಿ, ನ್ಯೂ ಬಿಎಲ್ ರಸ್ತೆ, ನಾಗರಭಾವಿ. ದೂರವಾಣಿ ಸಂಖ್ಯೆ 9071234005. ಇನ್ನು ವೆಬ್ಸೈಟ್ ಮೂಲಕ ರೀಚ್ ಆಗೋದಾದ್ರೆ www.garbhagudi.comಗೆ ರೀಚ್ ಆಗಬಹುದು.